ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ನೀವು ಕೇಳಿರ್ಬೋದು, ಯಾವ್ಯಾವ ಸೀಸನ್ನಲ್ಲಿ ಯಾವ್ಯಾವ ಹಣ್ಣುಗಳು ತರಕಾರಿಗಳು ಸಿಗುತ್ತೋ ಅದನ್ನು ತಂದ್ಕೊಂಡು ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ತಿನ್ನಬೇಕು, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಚೆನ್ನಾಗೂ ಇರುತ್ತೆ ಅಂತ. ನಾನಿವತ್ತು ಅಂಥದ್ದೊಂದು ಹಣ್ಣಿನ ಜೊತೆಗೆ ಬಂದಿದ್ದೇನೆ. ಇದು ಇಬ್ಬುಡ್ಲೆ ಹಣ್ಣು ಅಂತ ನಾವು ಹೇಳ್ತೇವೆ. ನೀವು ಬೇರೆ ಬೇರೆ ಏನೇನು ಹೆಸರಿಂದ ಕರಿತೀರೋ ಗೊತ್ತಿಲ್ಲ, ಬೇರೆ ಏನಾದರೂ ಹೆಸರಿದ್ದರೆ ಅದಕ್ಕೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome to Nalapaka. ನಾನಿವತ್ತು ಈ ಬುಡ್ಲೆ ಹಣ್ಣಿನಿಂದ ಒಂದು ಪಾಯಸವನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ ಬುಡ್ಲೆ ಹಣ್ಣು ತೊಗೊಂಡಿದ್ದೇನೆ. ಇದು ಚೆನ್ನಾಗಿ ಬಲ್ತು ಹಣ್ಣಾಗಿದ್ದರೆ ಹೀಗೆ ಬಿರ್ಕ್ ಬಿಟ್ಕೊಳ್ಳುತ್ತೆ, ಒಡೆಯುತ್ತೆ. ಸಿಪ್ಪೆಯನ್ನು ಕೈಯಿಂದನೇ ತೆಗಿಯಕ್ಕೆ ಬರುತ್ತೆ. ಹೀಗೆ ಹೀಗೆ ಮಾಡಿ ಇದನ್ನು ಸಿಪ್ಪೆಯನ್ನು ಪೂರ್ತಿಯಾಗಿ ತೆಕ್ಕೊಳ್ಬೇಕು. ನೋಡಲಿಕ್ಕೆ ಇದು ಮೊಗೆಕಾಯಿ ಥರನೇ ಕಾಣಿಸುತ್ತೆ, ಒಳಗಡೆ ಬೀಜನೂ ಸಹ ಹಾಗೆ ಇರುತ್ತೆ. ಇದನ್ನು ಪೂರ್ತಿಯಾಗಿ ಸಿಪ್ಪೆಯನ್ನು ತೆಕ್ಕೊಳ್ಬೇಕು. ನಾನೀಗ ಇದನ್ನು ಸಿಪ್ಪೆಯನ್ನು ತೆಕ್ಕೊಂಡು ಇದನ್ನು ಹೋಳುಗಳನ್ನಾಗಿ ಮಾಡ್ಕೊಳ್ತೇನೆ. ಇದರಲ್ಲಿ ಸುಮಾರು ಥರ ಬರುತ್ತೆ. ಅಂದರೆ ಈ ಸಿಪ್ಪೆ ನೋಡಿ, ಇದು ಗ್ರೀನ್ ಗ್ರೀನ್ ಇದೆ, ಇದರಲ್ಲಿ ವೈಟ್ ಇರೋದು ಬರುತ್ತೆ, ತುಂಬ ಬಿಳಿ ಇರುತ್ತೆ ಹಣ್ಣು. ಅದು ಅಷ್ಟು ಚೆನ್ನಾಗಾಗಲ್ಲ. ಗ್ರೀನ್ ಗ್ರೀನ್ ಥರ ಇರೋದು ತುಂಬ ಚೆನ್ನಾಗಿರುತ್ತೆ, ರವೆ ರವೆ ಥರ ಇರುತ್ತೆ, ತುಂಬ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಪಾಯಸ ಮಾಡಿದರೂ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ಹಣ್ಣನ್ನು ಹೆಚ್ಚಿಟ್ಕೊಂಡದ್ದಾಗಿದೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೋಳುಗಳನ್ನು ಮಾಡ್ಕೊಳ್ಬೇಕು. ತುಂಬ ಚಿಕ್ಕದಾಗಿ ಮಾಡಿಕೊಂಡ್ರೆ ಸಕ್ಕರೆ ಹಾಕಿದ ತಕ್ಷಣ ಇದು ಪೂರ್ತಿ ನೀರು ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳನ್ನಾಗಿ ಮಾಡ್ಕೊಳ್ಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇನೆ. ತೆಂಗಿನಕಾಯಿ ತುರಿ ಹಸಿದಾಗಿರಬೇಕು, ತುಂಬ ಒಣಗಿರುವಂತಹ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ಬಾರ್ದು. ಹಸಿ ತೆಂಗಿನಕಾಯಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು 4-5 ಏಲಕ್ಕಿಯನ್ನು ಹಾಕ್ಕೊಳ್ತೇನೆ. ಜೊತೆಗೆ ಸ್ವಲ್ಪ ಪೇಪರ್ ಅವಲಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೇನೆ. ಇದನ್ನು ಈಗ ಇದಕ್ಕೆ ಸೇರಿಸ್ಕೊಳ್ತೇನೆ ಕಾಯಿ ತುರಿಗೆ. ಅವಲಕ್ಕಿ ಹಾಕೋದ್ರಿಂದ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ ಅಂತ. ಜೊತೆಗೆ ಒಂದು ಲೋಟದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತೇನೆ. ಸಕ್ಕರೆಯನ್ನು ನಾನಿಲ್ಲಿ ಕಾಯಿ ತುರಿ ಒಟ್ಟಿಗೆ ಹಾಕಿ ರುಬ್ಕೊಳ್ತಾ ಇದ್ದೇನೆ. ಯಾಕಂತಂದರೆ ಆಮೇಲೆ ಸಕ್ಕರೆ ಹಾಕಿದರೆ ಅದು ನೀರು ಬಿಟ್ಕೊಳ್ಳುತ್ತೆ ತುಂಬ ಸಕ್ಕರೆ, ಪಾಯಸನೂ ತುಂಬ ನೀರಾಗ್ಬಿಡುತ್ತೆ. ಅದಕ್ಕೆ ಸಕ್ಕರೆಯನ್ನು ಕಾಯಿ ತುರಿ ಒಟ್ಟಿಗೆ ಹಾಕಿ ರುಬ್ಕೊಳ್ತೇನೆ. ನೋಡಿ, ರುಬ್ಕೊಂಡಿದ್ದಾಗಿದೆ. ತುಂಬ ನುಣ್ಣಗೆ ರುಬ್ಕೊಳ್ಬೇಕು, ಕಾಯಿನ ಜಿಗುಟು ಪಸೆ ಇರಬಾರ್ದು, ಆ ಥರ ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ಈಗ ಇದನ್ನು ಈ ಹೋಳುಗಳಿಗೆ ಸೇರಿಸ್ಕೊಳ್ತೇನೆ. ಇದಕ್ಕೆ ನೀರನ್ನು ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ, ಹಣ್ಣು ನೀರು ಬಿಟ್ಕೊಂಡಿರುತ್ತೆ. ಈ ಜಾರಿಗೆ ತುಂಬ ತಾಕೊಂಡಿರುತ್ತಲ್ಲ, ಸ್ವಲ್ಪ ಹಾಲನ್ನು ಹಾಕ್ಕೊಳ್ತೇನೆ ಇದಕ್ಕೆ. ಇದನ್ನು ಸೇರಿಸ್ಕೊಳ್ತೇನೆ ಹೋಳಿಗೆ.
ನೀವಿಲ್ಲಿ ಕಾಯಿ ತುರಿ ಬದಲು ಕಸ್ಟರ್ಡ್ ಪೌಡರು, ಹಾಲನ್ನು ಮಾತ್ರ ಬಳಸಿನೂ ಸಹ ಮಾಡ್ಬೋದು. ಸಕ್ಕರೆ ಬದಲಿಗೆ ಬೆಲ್ಲನೂ ಸಹ ಹಾಕ್ಬೋದು. ಆದರೆ ಬೆಲ್ಲ ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಸೊ ನಾನು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ತುಂಬ ಸುಲಭವಾಗಿ ಮಾಡುವಂಥದ್ದು, ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ತಂಪು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಯಿಸೋದಿಲ್ಲ, ಕಾಸೋದಿಲ್ಲ, ತುಂಬ ಸುಲಭ ರುಚಿಯಾಗಿರುವಂತಹ ಈ ಬುಡ್ಲೆ ಹಣ್ಣಿನ ಪಾಯಸ ರೆಡಿ ಆಯಿತು. ರುಚಿಯಾದಂತಹ ಈ ಬುಡ್ಲೆ ಹಣ್ಣಿನ ಪಾಯಸ ರೆಡಿ ಆಯಿತು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.